ಸರ್, <laughs> ಅಪ್ಪ ಅವ್ರು ಹೇಳಿದರು, ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದ ದಾನ ಸಮಾಧಾನ. ಸತ್ಯವಾಗ್ಲೂ ಹೇಳ್ತೀನಿ, ಕೋಲಾರ ಜನತೆ ಸಮಾಧಾನವಾಗಿರ್ತಾರೆ ಅಂತಕ್ಕಂಥದ್ದನ್ನು ಸಾಕ್ಷಿ ಮಾಡಿರ್ತಕ್ಕಂಥವ್ರು ನೀವು. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಸಮಾಧಾನ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ವಿದ್ಯಾದಾನ ಅಲ್ವಾ? ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ವಿದ್ಯಾದಾನ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಆ? ಏನ್ಲೇ ಅದು ಏನು ಹೇಳಕತ್ತಿ ತಮ್ಮ, ಹೇಳ ನನಗ. ಜೀವದಾನ. ಹೌದು, ನಾನೇ ಮಾಡ್ಬೇಕು ಅವನಿಗೆ ಜೀವದಾನ. ಹೌದು, ಬಿಡಬಾರ್ಲಿ ತಮ್ಮ, ಒಟ್ಟನ ಬಿಡಬಾರ್ದು ನನಗೆ. ಇನ್ನೊಂದು 323 ಕೂದಲದ ಉದುರ್ಬೇಕು ನಾವು, ಬಿಡಬಾರ್ದು ನೀನು ಒಟ್ಟು ತಮ್ಮ. ಹಾಂ, ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದ್ರೆ ಜೀವದಾನ ರೀ. ನಾನು ಬಿಡದಲ್ಲವ, ಏನನ್ನೋತಿದ್ದಿಲ್ಲ ಅಪ್ಪ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ. ಹಿಂಗೆ ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ ರೀ, ಒಬ್ಬ ಫುಲ್ ಟೈಟ ಬಂದಾನ. ಅಳ ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದ ಒಂದು 90 ದಾನ ಅಂದ. ಸತ್ನೆಲೆ ಅಪ್ಪ ಅಂದ. ಇದನ್ನು ಸುಧಾರಿಸ್ಕೊಂಡೆ ಸ್ನೇಹಿತರೆ. ಇನ್ನೊಂದು ಪ್ರಶ್ನೆ ಕೇಳಿದೆ, ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಯಾವುದು ಅಂತ ಕೇಳಿದೆ. ಒಬ್ಬ ಹುಡುಗ ಉತ್ತರ ಕೊಟ್ಟನ್ರಿ. ಏನು ಉತ್ತರ ಕೊಟ್ಟನ್ರಿ ಪುಣ್ಯಾತ್ಮ? ಸರ, ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಮಧ್ಯಾಹ್ನ. ಎಂತೆಂಥ ಉತ್ತರ ಸಿಗ್ತಾವ್ರಿ ನಮಗೆ. ಇನ್ನೊಂದು ಪ್ರಶ್ನೆ ಕೇಳಿದೆ, ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಯಾವುದು ಅಂತ ಕೇಳಿದೆ. ಹುಡುಗ ಉತ್ತರ ಕೊಟ್ಟನ್ರಿ. ಏನು ಉತ್ತರ ರೀ ಅದು? ಸರ, ಸರ್ಕಾರದಿಂದ ಬರ್ತದಲ್ರಿ ಅನುದಾನ, ಅದರಿ ಬಹಳ ದೊಡ್ಡ ದಾನ ಅಂತ. ಹೌದಲ್ಲಿ ತಮ್ಮ ಮಾನ್ಯನು ಸತ್ಯದ. ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ, ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ತಮ್ಮೆರಡೂ ಕಣ್ಣುಗಳನ್ನು ದಾನ ಮಾಡಿದ್ರಲ್ಲ, ಅದು ನಿಜವಾದ ದಾನ. ಅಂತಹ ನಟನಿಗೆ ಒಂದು ದೊಡ್ಡ ಸಲಾಮ್ಗಳನ್ನು ಹೇಳಬೇಕಾಗಿರ್ತಕ್ಕಂಥದ್ದು. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ, ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಮೈದಾನ. ಯಾಕೆ ನಕ್ರೆ ನನಗೆ ಅರ್ಥ ಆಗಲಿಲ್ಲ. ನನ್ನ ಕೈ ನನ್ನ ತಲೆ ಮೇಲೆ ಹೋದ್ರೆ ನಿಮಗೆ ಯಾಕೆ ಖುಷಿ ಆತ ನನಗೆ ಅರ್ಥ ಆಗವಲ್ದು. ಓಹ್, ನಮ್ದು ಒಂದು ನಮ್ಮನೆ ಮೈದಾನ ಕಣ್ಣ ಕಾಣ್ತಕತ್ತಿದ್ದೆ. ಕರೆಕ್ಟ್ ಅದು. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಮೈದಾನ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಚುನಾವಣೆಯಲ್ಲಿ ಮಾಡ್ತಿರಲ್ಲ ಮತದಾನ, ಶ್ರೇಷ್ಠವಾದ ದಾನ ಸ್ನೇಹಿತರೆ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಮತದಾನ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಡಾಕ್ಟರ್ BR Ambedkar ಬರೆದಂಥ ಸಂವಿಧಾನ ಶ್ರೇಷ್ಠವಾದ ದಾನ ಸ್ನೇಹಿತರೆ. ಒಂದು ಜೋರಾದ ಚಪ್ಪಾಳೆ ಬರಲಿ. ಎಲ್ಲ ದಾನಗಳಲ್ಲಿ ಮತ್ತೊಂದು ಸರ್ವಶ್ರೇಷ್ಠವಾದ ದಾನ, ಈ ದೇಶಕ್ಕಾಗಿ ಒಬ್ಬ ಯೋಧ ಇಡೀ ತನ್ನ ದೇಹವನ್ನ ಬಲಿದಾನ ಕೊಡ್ತಾನೆ ಸ್ನೇಹಿತರೆ, ಅದು ನಿಜವಾದ ದಾನ. ಅಂತಹ ಯೋಧರಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟುದ್ರ ಮೂಲಕ ಅಭಿನಂದನೆ ಸಲ್ಲಿಸೋಣತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸಲ್ಲ. ಯಾರಾದರೂ ನಮ್ಮ ಸಂಘಕ್ಕೆ ಸೇರ ಬಯಸುವವರಿದ್ದಲ್ಲಿ ಕಾರ್ಯಕ್ರಮ ಮುಗಿದ ನಂತರ ಒಬ್ಬೊಬ್ಬರಾಗಿ ಸಾಲಾಗಿ ಬಂದು ತಮ್ಮ ತಲೆಗಳನ್ನು ಈ ರೀತಿಯಾಗಿ ತೋರಿಸಿ ಅರ್ಜಿಗಳನ್ನು ಪಡೆಯತಕ್ಕದ್ದು. ಏನು ಖುಷಿ ರೀ, ಹೌದಾ? ನೋಡ್ರಿ, ನಮ್ಮ ಸಂಘದ ಬಗ್ಗೆ ನಾವು ಹೇಳಿದ್ರೆ ನಿಮ್ಗೆ ಎಷ್ಟು ಖುಷಿ ಆಕತ್ತೆ. ನಾ ಡ್ರೈವರ ಇದನ್ನ ಆಡ್ಬೇಕ ಬೇಡ? ಸುಮ್ ಕುಂದಿರ್ತಿರಲಿಲ್ಲ. ಕುಣಿತಾಳೋ ಹಾ ಲಂಗದ ಬಣಗ ಮಸ್ತ ಕಾಣ್ತಿ. ನಾನು ಯಾಕೆ ಫೋನ್ ನಂಬರ್ ಕೊಡ್ಲಿಲ್ಲ ನಿನಗೆ? ನನ್ನ ಫೋನ್ ನಂಬರ್ ಕೊಟ್ಟರೆ ಬರ್ತದೆ ಪುಣ್ಯ ಅಂತ್ರಿ ಅವನಿಗೆ. ಲೇ ತಮ್ಮ, ನಾನು ಮುಂದೆ ಬರ್ತೀನಿ, ಬಿಡದಲ್ಲ. ನಮ್ಮ ಸಂಘದವರಿಗೆ ಬಹಳ ಖುಷಿ ಆಗೋದು ಯಾವಾಗ ಅಂದ್ರೆ ಮಳೆ ಬಂದಾಗ್ರಿ. ಕೊಟ್ರೇಶ್ ಅವರ ಮಳೆ ಬಂದಾಗ ನಿಮಗೆ ಯಾಕ್ರಿ ಸಂತೋಷ? ನಿಮ್ಮ ಸಂಘದವ್ರಿಗೆ ಯಾಕ್ರಿ ಸಂತೋಷ? ಮೇಲಿಂದ ಮಳೆಯನ್ನೇ ಬಿದ್ದುಕೊಳ್ಳೆ ಟಪ್ ಅಂತ ಬಿದ್ದುಕೊಳ್ಳೆ ಟಣ್ ಅಂತ ಸೌಂಡ್ ಬರ್ತರಿ. ಆಹಾ ಹಾ ಹಾ ಹಾ, ಮಜಾನಾ ಬೇರೆ ರೀ ಅದು. ಡೈರೆಕ್ಟ್ ಏನಿಲ್ಲ ನಮ್ದು, ಡೈರೆಕ್ಟ್ ಟಪ್ ಟಣ್. ಆಹಾ, ನೋನು ಮಳೆ ಹನಿ ಬೀಳಿ ಬ್ಯಾಡ ಅಂತ ಹೇಳುದಲ್ಲ ಸ್ನೇಹಿತರೆ, ಆಲಿಕಲ್ಲು ಮಾತ್ರ ಬೀಳಬಾರ್ದ್ರಿ ಅಪ್ಪ. ಹಾ, ನಿಮಗೆ ಎಷ್ಟು ಖುಷಿ ಆಯ್ತು ನೋಡ್ರಿ, ಹೌದಾ? 108 ಫೋನ್ ಮಾಡೋ ಪರಿಸ್ಥಿತಿ ಬರ್ತದ, ಹೌದಾ? ಅದಕ್ಕೆ ನಾವು ನಮ್ಮ ಮೇಲೆ ಹಾಸ್ಯಗಳನ್ನ ನಾವು ಮಾಡ್ಕೊಳ್ತೀವಿ ಸ್ನೇಹಿತರೆ. ಇತ್ತೀಚೆಗೆ ಕಟಿಂಗ್ಗಳು ಶುರು ಆಗ್ಯಾವ್ರಿ. ಏನು ಅನಾಹುತ ಕಟಿಂಗ್ ಶುರು ಆಗ್ಯಾವ್ರಿ. ಒಬ್ಬ ಹುಡುಗನ ಕೇಳಿದೆ, ತಮ್ಮ ಯಾವ್ದಲ್ಲಿ ಕಟಿಂಗು ಅಂದೆ. ಏ ಬೊಲಿ ಇರ್ಬೋದು ತಮ್ಮ ಅಂದೆ. ಈ ಕಡೆ ಒಬ್ಬ ನಿಂತ್ಕೊಂಡಿದ್ದ, ಅಣ್ಣ ನಿಂದ ಯಾವ್ದು ಕಟಿಂಗು ಅಂದೆ. ರಾಜ ಹುಲಿ. ಇವರಿಬ್ರು ಸೇರಿ ವಾಪಸ್ ನನ್ನ ಕೇಳಿಲ್ರಿ, ಸರ್ ನಿಮ್ದು ಯಾವ್ದ್ರಿ ಕಟಿಂಗ್ ಅಂದ್ಲಿಲ್ಲ ನನಗೆ. ನಾನು ಪುಣ್ಯರೇ ಅವತ್ತು ನಾನು ಉಳ್ಕೊಂಡೆ ಅವ್ರ ಕೈಯಾಗ. ಏನು ಅನಾಹುತ ಕಟ್ಟಿಂಗ್ ಬಂದವ್ರಿ. ಈ ಕಡೆಗೆ ಒಂದು ನಮ್ಮನೆ ಬೆಕ್ಕು ಜಿಗರಿದಂಗೆ ಆಗ್ಬಿಟ್ಟಿರ್ತಾವ, ಈ ಕಡೆ ಒಂದು ನಮ್ಮನೆ ಟ್ರ್ಯಾಕ್ಟರ್ ಟ್ರಿಲ್ಲರ್ ಹೊಡೆದಂಗೆ ಆಗ್ಬಿಟ್ಟಿರ್ತದ, ಹಿಂದ್ಗಡೆ ಸಲಿಕೆ ತೊಗೊಂಡು ಕಿತ್ತಂಗೆ ಆಗ್ಬಿಟ್ಟಿರ್ತಾವ, ತಲೆ ಮೇಲೆ ಒಂದು ನಮ್ಮನೆ ಗುಬ್ಬಚ್ಚಿ ಗೂಡಿಟ್ಟಂಗೆ ಆಗ್ಬಿಟ್ಟಿರ್ತದ್ರಿ ಅದು. ಅದಕ್ಕೆ ಸ್ನೇಹಿತರೆ, ನಿಮ್ಮ ಮಕ್ಕಳ ಮೈ ಮೇಲೆ ಹರಿದ ಬಟ್ಟೆ ಇದ್ದರೂ ಚಿಂತೆ ಬೇಡ.
ಏಯ್, ನಿಮ್ಮ ಮಕ್ಕಳ ಮೈ ಮೇಲೆ ಹರಿದ ಬಟ್ಟೆ ಇದ್ದರೂ ಚಿಂತೆ ಬೇಡ, ಅವ ನಮ್ಮ ದೇಶದ ಭವಿಷ್ಯ. ಅವನ ಕೈಯೊಳಗೊಂದು ಮೊಬೈಲ್ ಅಲ್ಲ, ಪುಸ್ತಕವಿರುವಂತೆ ನೋಡಿಕೊಳ್ಳಿ, ಒಂದು ಪುಸ್ತಕವಿರುವಂತೆ ನೋಡಿಕೊಳ್ಳಿ. ಇದು ನನ್ನ ಪ್ರೀತಿಯ ಮಾತು ಸ್ನೇಹಿತರೆ, ದಯವಿಟ್ಟು ನೀವೆಲ್ಲ ಅರ್ಥ ಮಾಡಿಕೊಳ್ಳಿ. ಇವತ್ತು ಬಹಳಷ್ಟು ಕೆಡ್ತಾ ಇದ್ದಾರೆ ನಮ್ಮ ಮಕ್ಕಳು. ಮೊನ್ನೆ ತಾನೇ ನಾವು ಟಿವಿ ಒಳಗೆ ನೋಡಿದ್ವಿ, 12 ವರ್ಷದ ಬಾಲಕ ಮರ್ಡರ್ ಮಾಡ್ತಾನೆ. ಎಲ್ಲಿ ಎಲ್ಲಿ ಹೋಗ್ತಾ ಇದೆ ಅಲ್ವಾ? ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ನಾವು ಮಕ್ಕಳಿಗೆ ಸಂಸ್ಕಾರ ಕೊಡಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಬಹಳಷ್ಟು ವಿಶೇಷವಾದಂಥ ಮಾತುಗಳನ್ನು ಹೇಳ್ತಾ ಇರ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ನಿಮ್ಮ ಮಕ್ಕಳ ಹುಟ್ಟು ಹಬ್ಬ ದಿನದಂದು, ನಿಮ್ಮ ಮಕ್ಕಳ ಹುಟ್ಟು ಹಬ್ಬ ದಿನದಂದು ದಯವಿಟ್ಟು ಕೇಕನ್ನು ಕತ್ತರಿಸದಿರಿ. ನಿಮ್ಮ ಮಕ್ಕಳ ಹುಟ್ಟು ಹಬ್ಬ ದಿನದಂದು ಕೇಕನ್ನು ಕತ್ತರಿಸದಿರಿ. ಅವರ ಹೆಸರಲ್ಲಿ ಒಂದು ಗಿಡವನ್ನು ನಾಟಿ ಮಾಡಿ, ಆ ಗಿಡ ಬೆಳೆದು ಮರವಾಗಿ ಬೆಳೆದು ನೆರಳಾದರೂ ಕೊಟ್ಟೀತು, ನಿಮ್ಮ ಕೇಕು ಬರೀ ಹೊಟ್ಟೆ ತುಂಬೀತು. ಸ್ನೇಹಿತರೆ, ದಯವಿಟ್ಟು ಇಂತಹ ಪುಣ್ಯ ಕೆಲಸಗಳಿಗೆ ಕೈ ಜೋಡಿಸ್ಬೇಕಂತೇಳಿ ವಿನಂತಿಯನ್ನು ಮಾಡಿಕೊಳ್ತಾ ಹಾಸ್ಯಕ್ಕೆ ಮತ್ತೆ ಬರ್ತೀನಿ. ಶಾಲೆಗೊಳಗೆ ಎಬ್ಬಿಸಿದ್ರು ಮಾಸ್ತರು, ಲೇ ಗುಂಡ ಹೇಳ ಮೇಲೆ, ಸಾರ್ ನಮ್ಮ ದೇಶ ಯಾಕ್ಲೆ ಮುಂದುವರೆದಿಲ್ಲ? <laughs> ಸಾರ್,
ಈ ಕಡೆಗೆ ಹೋದ್ರೆ ಸಮುದ್ರ, ಈ ಕಡೆಗೆ ಹೋದ್ರೆ ಸಮುದ್ರ, ಹಿಂದ್ಗಡೆ ಹೋದ್ರೆ ಸಮುದ್ರ ಸರ್, ಮುಂದ್ಗಡೆ ಹೋದ್ರೆ ಹಿಮಾಲಯ ಪರ್ವತ ಸರ್, ಅದಕ್ಕೆ ಮುಂದುವರೆದಿಲ್ಲ ಸರ್ ಅದು.
ಇರುವ ತಮ್ಮ ಕುಂದ್ರ ಅಂದ್ರೆ ಮಾಸ್ತರು. ನೆಕ್ಸ್ಟ್, ಲೇ ಸತೀಶ ಎಳಮೇಲೆ, ಸಾರ್ ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು? <laughs> ಸಾರ್ ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು ಎಂದರೆ ಅದು ಅವರಿಷ್ಟ ಸರ್ ಅಂದ್ರು. ಇದ್ರ ತಮ್ಮ ಅಂದ್ರೆ ಮಾಸ್ತರ್ ಕೂತ್ಕಂದ್ರು. ನೆಕ್ಸ್ಟ್ ಸತೀಶ ಹೇಳ ಮೇಲೆ, ಸರ್ ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡೂ ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು? <laughs> ಸರ್ ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡೂ ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು ಎಂದರೆ ರಸ್ತೆಯ ಮಧ್ಯದಲ್ಲಿ ನೆಟ್ಟರೆ ಬಸ್ಸು, ಕಾರು, ಲಾರಿಗಳಿಗೆ ತೊಂದರೆಯಾಗುತ್ತದೆಂದು ರಸ್ತೆಯ ಅಕ್ಕಪಕ್ಕದಲ್ಲಿ ನೆಟ್ಟನು ಸರ್ ಅಂದವ. ಮಾಸ್ತರ್ ಕರೆಂಟ್ ಹೊಡೆದು ಕಾಗೆದಂಗೆ ಆಗ್ಬಿಟ್ರು. ಇನ್ನೊಂದು ಪ್ರಶ್ನೆ ಕೇಳಕೊಂಡ್ರು ಮಾಸ್ತರ್ ಒಬ್ಬ ಲೇಟಾಗಿ ಎಂಟ್ರಿ ಹೊಡೆದ. ಸರ್ ಅಂದ, Yes may come in sir ಅಂದ. ಬಾ ಮಗನ ಒಳಗಂದ. ಒಳಗಡೆ ಬರ್ತದಂಗ ಮಾಸ್ತರ್ಗೆ ಮಗ ಮಾತು ಅಷ್ಟೇ ಮತ್ತು, ಆಹಾ ಹಾ ರಾಜ ಏನಕ್ಕೊಂಡು ಸ್ನಾನ ಮಾಡಿಲಿ? ಸರ್ ನಾನಾ? ನೀನೇ ಏನಕ್ಕೊಂಡು ಸ್ನಾನ ಮಾಡಿ? ಸರ್ ನಾನು ಬಾಗ್ಲಕ್ಕೊಂಡು ಸ್ನಾನ ಮಾಡೀನಿ ಸರ್ ಅಂದವ. ಅವನ ಜೊತೆಗೆ ಬಂದಿರ್ತಕ್ಕಂಥ ಗೆಳೆಯ ಸುಮ್ಮನಿರ್ಲಿಲ್ಲ. ಸರ್ ಬರೀ ಬಾಗಲಕ್ಕೊಂಡ್ರೆ ನಡೆಯಂಗಿಲ್ಲ ಸರ, ಚಿಲಕನ ಹಾಕೋಬೇಕ್ರಿ ಸರ್ ಅಂದವ. ಇವನು ಅವನಿಗಿಂತ ಅಮಾವಾಸ್ಯೆ. ಇದನ್ನೆಲ್ಲ ಕೇಳಿದಂಥ ಮಾಸ್ತರ್ ಪ್ರಶ್ನೆ ಕೇಳೋದು ಬಿಟ್ಟುಬಿಟ್ರು. ಬಸವ ಅನ್ನೋ ಒಬ್ಬ ಹುಡುಗಿದ್ದನ್ರಿ, ಭಾಳ ಚಂದಾಗಿ ಆಡ್ತಿದ್ದ. ಬಸವ ಅಂದ್ರೆ ಮಾಸ್ತರ್ ಸಣ್ಣ ನಾಲಿಗಿರ್ತಕ್ಕಂಥವ, ತೊದಲು ನುಡಿ ಆಡ್ತಕ್ಕಂಥ ಭಾಳ ಚಂದಾಗಿ ಆಡಿದ. ಬಸವ ಬೇಗ ಒಂದು ಹಾಡು ಹೇಳಲೆ. ಅವ್ನು ಆಯ್ತು.
ಬಾಣದಾಗಲಿಯಲ್ಲಿ ಸೊಗಿದ ಜಾಗಲಿಗೆ ಹೋಗದ ಸಗಿದ ಮೆಗಿದ ಬಂದ ಮೆಗಿದ ತಾಗಿದ ಅಂದ ನೊಗದು ಎಂತ ಸಗಿದ ಅಗಗಾತಿಯ ನೊಗದು ನನ್ನ ಪುಗಿದ ಕಂದ ನನ್ನ ಪುಗಿದ ಕಂದ. ಏ ಬಾಣದಾಗಲಿಯಲ್ಲಿ ಸೊಗಿದ ಜಾಗಲಿಗೆ ಹೋಗದ ಸಗಿದ ಮೆಗಿದ ಬಂದ ಮೆಗಿದ ತಾಗಿದ ಅಂದ ನೊಗದು ಎಂತ ಸಗಿದ ಅಗಗಾತಿಯಾಯ್ತು ಮಗಿಗೂ ನನ್ನ ಪುಗಿದ ಕಂದ ನನ್ನ ಪುಗಿದ ಕಂದ. Very good, sit down. ಇನ್ನೊಂದು ಫಿಗರ್ ಮೇಲೆ ಐತ್ರಿ, ಅದು ಬೇರೆ ಯಾವುದು ಅಲ್ಲ, ಸ್ಟಾರ್ಟಿಂಗ್ ಟ್ರಬಲ್ಲು. ಸರ್ ಶುರು ಮಾಡಿದ ಪುಣ್ಯಾತ್ಮ. ಅಣ್ಣ ಏಕೋ ಕೊಡೋಣ. ಅಲ್ಲು ಸಿರೇ ಸವಿ ಆನ ಎದೆ ಅಲ್ಲನೆ ಹೂವಿನ ಆಣ ಪ್ರಿಯ. ಅಲ್ಲು ಸಿರೇ ಸವಿ ಆನ ಎದೆ ಅಲ್ಲನೆ ಹೂವಿನ ಆಣ ಈ ತೇಗರ ಸಮಯ ಸ ಸ ಸ. ಕೈ ಮುಗಿದ್ಬಿಟ್ರಿ ಅಪ್ಪ ಮಾಸ್ತರ್ ಕುಂದ್ರಲಿ ಅಂದ್ರು. ಒಂದು ಫಿಗರ್ ಮೇಲೆ ಐತ್ರಿ ಸರ್ ಅಂದ, ತಗೋಯಪ್ಪ ಮೈಕ್ ಸ್ಟಾರ್ಟ್ ಮಾಡಿದ್ರು. ಶುರು ಮಾಡಿದನು ಪುಣ್ಯಾತ್ಮ. ಸೇವಂತಿಯೇ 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 ಕಂಡು ಕಂಡೊರ ಸೆಂಟೊಡು ಕಂಡು ಗಮ್ಮಂತಿಯೇ. ಸೇವಂತಿಯೇ ಓ ಸೇವಂತಿಯೇ ಕಂಡ ಕಂಡೊರ ಸೆಂಟೊಡು ಕಂಡು ಗಮ್ಮಂತಿಯೇ. ಸುಟ್ಟು ಮಲ್ಲಿಗೆಗಿಂತ ಕೆಟ್ಟ ವಾಸನೆ ನೀನು, ಸುಟ್ಟು ಮಲ್ಲಿಗೆಗಿಂತ ಕೆಟ್ಟ ವಾಸನೆ ನೀನು, ಯಾವ ಜನ್ಮದ ಕರ್ಮವೋ ನಿನ್ನ ಕಟಿಗೆಂಡ ಕರ್ಮವೋ. ಸೇವಂತಿಯೇ ಓ ಸೇವಂತಿಯೇ ಕಂಡು ಕಂಡೋರ ಸೆಂಟೊಡು ಕಂಡು. ಪಾಪ ಸಿಕ್ಕರೆ ನೀವು ಬಿಡ್ತೀರಿ ಎಲ್ಲಿ ತಮ್ಮ. ಸ್ನೇಹಿತರೆ, ಎಲ್ಲ ರಂಗದಲ್ಲಿ ಹಾಸ್ಯಗಳನ್ನು ನೋಡಬಹುದು ಅನ್ನೋ ದೃಷ್ಟಿಯೊಳಗೆ ನಾನು ಹೇಳ್ತಾ ಇರ್ತೀನಿ. ಏನೇ ಇರಲಿ, 15 ನಿಮಿಷದ ನಂತರದಲ್ಲಿ ಮತ್ತೊಂದು ಸರಿ ನಿಮ್ಮನ್ನು ಆವರಿಸ್ಕೊಡ್ತೀನಿ. ಈಗ ಧ್ವನಿಯನ್ನು ಕೇಳಿಸ್ಕೊಳ್ಳಿ, ವಾದ್ಯಗಳನ್ನ ಹಾಗೆಲ್ಲ ನುಡಿಸ್ಬೋದು. ಅಣ್ಣಾಜಿ, ನಿಮ್ಮ ಸೌಂಡ್ ತಾಕತ್ತು ಎಷ್ಟಿದೆ ಅಷ್ಟು ಕೊಡಿ ನೋಡೋಣ. ಎಕೋ ಬೇಡ, ಎಕೋ ಬೇಡ, ಬೇಸ್ ಕೊಡಿ, ಸೌಂಡ್ ರೈಸ್ ಮಾಡಿ, ಸ್ವಲ್ಪ ಚಿಲ್ಲಿಂಗ್ ಇರಲಿ. ಚೀಗು ಟೀಸ್ ಮಾನಿಟರ್ ಕೊಡಿ, ಹಾಗೆ ಚೀಕ್ ಬಂಟೀಸ್ ಚೀಕ್ ಚೀಕ್. ವಾದ್ಯಗಳನ್ನ ಬಾಯಿಂದ ನುಡಿಸಿದ್ರೆ ಹೆಂಗೆ ನುಡಿಸ್ಬೋದು? ಮಧ್ಯದಲ್ಲಿ ಯಾರು ಚಪ್ಪಾಳೆ ಹಾಕಬೇಡಿ. ಆ ಧ್ವನಿ ತಬಲದ ಧ್ವನಿ ಇದೀಗ ನಿಮಗಾಗಿ.
ಓ, ಚಪ್ಪಾಳೆ ಇಷ್ಟನಾ? ಜನಸೇವೆ ಜನದಲ್ಲಿ ತಿಳ್ಕೊಂಡ್ರೆ ನಾನು ನಿಮಗೆ ಮೋಸ ಮಾಡ್ತೀನಿ, ಬರ್ಲಿ ಚಪ್ಪಾಳೆ. Thank you. ಮತ್ತೊಂದು ಸರಿ ಬರ್ತೀನಿ ಅಂತ ಹೇಳ್ತಾ ಇಲ್ಲಿವರೆಗೆ ಅದ್ಭುತವಂತ ಅವಕಾಶಕ್ಕೆ ಮತ್ತೊಮ್ಮೆ ಪರಮ ಪೂಜ್ಯರಿಗೆ.